ಗುರಿಯಾಗಿದೆ. ಯಾಕೆ ಅಂತ ಅಂದರೆ ಇದುವರೆಗೂ ಸಹ ಕಾಡುಗೊಲ್ಲ ಜನಾಂಗವನ್ನು ಇವರು ತುಳಿದುಕೊಂಡೇ ಬಂದು ನಮ್ಮ ಚಿತ್ರದುರ್ಗ 44 ತಾಲೂಕುಗಳು ಬಿಟ್ಟರೆ ಇನ್ನೆಲ್ಲೂ ಸಹ ನಾವು ಕಾಡುಗೊಲ್ಲರಿಲ್ಲ. ನಮ್ಮದೇ ಆಚಾರ ವಿಚಾರ ಮೊದಲೇ ಹೇಳ್ದಂಗೆ ಎಲ್ಲವೂ ಬೇರೆ ಇದೆ. ದಯಮಾಡಿ ಡಿ.ಟಿ. ಶ್ರೀನಿವಾಸ್ ಮತ್ತು ಯಾದವ ಸಂಘ ಯಾವುದೇ ಕಾರಣಕ್ಕೂ ಸಹ ಕಾಡುಗೊಲ್ಲರ ವಿಚಾರದಲ್ಲಿ ಈ ಹಿಂದೆ ಇದೇ ಜಾವಗಲ್ನಲ್ಲಿ ಕಾಡುಗೊಲ್ಲರು ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮನ್ನ ತೆಗಳಿದಂಥ ವಿಚಾರ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತು ಕಾಡುಗೊಲ್ಲ ಮತ್ತು ಆ ನಿಗಮವನ್ನು ಆಗದೆ ಇಲ್ಲಿವರೆಗೂ ಅಧ್ಯಕ್ಷರು ಆಗದೆ ಇರೋಕ್ಕೆ ನೇರವಾದ ಕಾರಣ ಈ ಕಾಡು ಯಾದವ ಸಂಘ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಖಂಡಿಸಕ್ಕೆ ಇಷ್ಟಪಡ್ತೀನಿ. ಅನೇಕ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಜಾತಿಯ ಜನಾಂಗದ ಶಾಸಕರು ಸಹ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಎ ಕೃಷ್ಣಪ್ಪನವರ ಫ್ಯಾಮಿಲಿಯಲ್ಲಿ ಹುಟ್ಟತಕ್ಕಂಥ ಪೂರ್ಣಿಮಾ ಮತ್ತು ಡಿ.ಟಿ. ಶ್ರೀನಿವಾಸ್ ಅವರು ಈ ಕಾಡುಗೊಲ್ಲ ಸಮಾಜಕ್ಕೆ ಕಂಟಕರಾಗಿದ್ದಾರೆ. ಆದರೆ ನಮ್ಮ ಇದೇ ಒಂದು ನಾಗರಾಜ್ ಯಾದವ್ ಅವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ನಾಗರಾಜ್ ಯಾದವ್ ಅವರು ನಮ್ಮನ್ನು ಕರ್ಕೊಂಡು ಹೋಗಿ ಮುಖ್ಯಮಂತ್ರಿಗಳ ಹತ್ರ ಹಲವಾರು ಸಭೆಗಳನ್ನು ಮಾಡಿ ನೀವು ಕಾಡುಗೊಲ್ಲರಿಗೆ ST ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ. ಕಾಡುಗೊಲ್ಲ ಸಮಾಜದ ಪರವಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ. ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳನ್ನು ಸಹ ಈ ಒಂದು ಕಡತವನ್ನು ಕಳಿಸ್ಕೊಟ್ಟಿದ್ದಕ್ಕೆ ಅಭಿನಂದಿಸಿ, ಮುಂದೆ ನಮ್ಮ ಮಾನ್ಯ ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವ್ರನ್ನ, ಪ್ರಹ್ಲಾದ್ ಜೋಶಿ ಅವ್ರನ್ನ ಹಾಗೂ 28 ಲೋಕಸಭಾ ಸದಸ್ಯರನ್ನು ಸಹ ಭೇಟಿಯನ್ನು ಮಾಡಿ ಸಮಾಜದ ಎಲ್ಲ ಮುಖಂಡರು ಸಹ ನಮ್ಮ ಈಗಿನ ಸ್ಥಿತಿಯ ಬಗ್ಗೆ ಮನವರಿಕೆಯನ್ನು ಮಾಡಿ ನಮಗೆ ST ಆದರೆ ನಮ್ಮ ಮಕ್ಕಳಿಗೆ ನಮ್ಮ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಈ ಸಮಾಜದ ಮುಖೇನ ಮುಂದಕ್ಕೆ ಬರೋಕ್ಕೆ ಅನುಕೂಲ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ನಾವು ಮನವಿಯನ್ನು ಸಹ ಮಾಡಬೇಕು ಅಂತ ತಿಳ್ಕೊಂಡು, ಅದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಸಮಾವೇಶವನ್ನು ಮಾಡಿ ಆ ಸಮಾವೇಶಕ್ಕೆ ಎಲ್ಲ ರಾಜ್ಯದ ಪ್ರಮುಖ ಎಲ್ಲ ಮುಖಂಡರುಗಳನ್ನ, ಎಲ್ಲ ರಾಜಕೀಯ ಪಕ್ಷಗಳನ್ನು ಆಹ್ವಾನ ಮಾಡಿ ನಮ್ಮ ಸ್ಥಿತಿಯ ಬಗ್ಗೆ ಇಡೀ ರಾಜ್ಯದ ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಸಾಹಿತಿಗಳಿರ್ಬೋದು, ಹಿತಚಿಂತಕರು ಇರ್ಬೋದು, ಪ್ರತಿಯೊಂದು ಸಮಾಜದಲ್ಲಿರ್ತಕ್ಕಂಥ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ನಮ್ಮ ಸ್ಥಿತಿ ಗೊತ್ತಾಗಿದೆ. ನಾವು ಅಲೆಮಾರಿಗಳು, ನಾವು ಕುರಿಗಳನ್ನು ಮೇಯಿಸ್ಲಿಕ್ಕೆ ಇಲ್ಲಿಂದ ನಾವು ಗುಂಡ್ಲುಪೇಟೆವರೆಗೂ, ಚಾಮರಾಜನಗರದವರೆಗೂ ಹೋಗ್ತಾ ಇದ್ದೀವಿ. ಅಲ್ಲಿಂದ ದಾಂಡೇಲಿವರೆಗೂ ಸಹ, ಶಿವಮೊಗ್ಗದವರೆಗೂ ಸಹ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಅನೇಕ ಕಷ್ಟಗಳಾಗಿ ಅನೇಕ ಕುರುಗಾಯಿಗಳು ಸಾವನ್ನಪ್ಪಿದ್ದೀವಿ. ಅಂಥ ಸಂದರ್ಭಗಳು ಸಹ ಉದಾಹರಣೆಗಳು ಇದೆ, ಘಟನೆಗಳಿದೆ. ಹಾಗಾಗಿ ದಯಮಾಡಿ ನಮಗೆ ಈ ಒಂದು ಮೀಸಲಾತಿ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಳ್ತಾ, ಮತ್ತೊಮ್ಮೆ ಎಲ್ಲ ಸಮಾಜದ ಬಂಧುಗಳು ಬರ್ತಕ್ಕಂಥ 20ನೇ ತಾರೀಕು ನಿಮ್ಮ ಸ್ವಾಭಿಮಾನವನ್ನು ತೋರಿಸಿ ಈ ST ಹೋರಾಟಕ್ಕೆ ನೀವು ಆಶೀರ್ವದಿಸಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಲ್ಲೂ ಮನವಿಯನ್ನು ಮಾಡ್ತೀನಿ.
ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಏನು ಮೊನ್ನೆಯಿಂದ ಒಂದು ವಿಷಯ ಓಡಾಡ್ತಾ ಇದೆ. ಅಂದ್ರೆ ಒಂದು ಯಾದವ ಸಮಾವೇಶ ಮಾಡ್ತೀವಿ, ಯಾದವ ಸಮಾವೇಶ ಮಾಡ್ತೀವಿ ಅಂತ ಹೇಳಿ ಬೇರೆ ಬೇರೆ ಕಡೆ, ಅಂದ್ರೆ ಎಲ್ಲಿ ಯಾದವರಿಲ್ಲ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಯಾದವರು ಇಲ್ಲ, ಕಾಡುಗೊಲ್ಲರಿರೋದೇ ಇದು ಸೆಕೆಂಡ್ ಹಾಫ್. ಯಾದವರು ಇಲ್ಲದ ಕಡೆ ಒಂದು ಯಾದವ ಸಮಾವೇಶ ಮಾಡಬೇಕು ಅನ್ನೋಂಥದ್ದು ಏನು ವಿಧಾನ ಪರಿಷತ್ತಿನ ಸದಸ್ಯರು ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಒಂದು ಪ್ರೆಸ್ ಮೀಟ್ ಮಾಡಿದ್ರು ಅಂತ ಕಾಣುತ್ತೆ. ಒಂದು ಕಾಡುಗೊಲ್ಲರಿಗೂ ಯಾದವರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥದ್ದು ನಾವು ನೇರವಾಗಿ ಎಲ್ಲ ನಮ್ಮ ನಾಯಕರು ಹೇಳಿದ್ದಾರೆ. ಅದು ನಿಮಗೂ ಗೊತ್ತಿರೋಂಥ ವಿಚಾರ. ಯಾಕಂದ್ರೆ ತಲತಲಾಂತರದಿಂದ ಇಲ್ಲಿ ಬುಡಕಟ್ಟು ಜನಾಂಗವಾಗಿ ನಾವು ವಾಸ ಮಾಡ್ತಕ್ಕಂಥದ್ದು, ನಮ್ಮ ಆಚಾರ ಪದ್ಧತಿ, ವಿಚಾರ ಪದ್ಧತಿ, ನಾವು ಇರುವಂತದ್ದು ಎಲ್ಲದೂ ಕೂಡ ನಿಮಗೆ ಗೊತ್ತಿರೋಂಥ ವಿಷಯ. ಹಾಗಾಗಿ ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಮತ್ತೆ ಈಗ ನಡೀತಕ್ಕಂಥ ಯಾದವ ಸಮಾವೇಶ ಯಾವುದೋ ಒಂದು ಕಾರ್ಯಕ್ರಮದ ಅಡ್ಡಿಗೋಸ್ಕರ ಮಾಡ್ತಕ್ಕಂಥ ಸಮಾವೇಶ. ನೇರವಾಗಿ ಅದು ಯಾದವ ಸಮಾವೇಶ ಮಾಡ್ಬೇಕು ಅಂತ ಇಲ್ಲ. ಮಾಡ್ಬೇಕು ಅಂತ ಕೇಳಿದ್ರೆ ಇಲ್ಲಿರುವಂತ ಎಲ್ಲರನ್ನು ಸೇರಿಸಿ, ಇಲ್ಲಪ್ಪ ನಾವ್ ಯಾದವ ಸಮಾವೇಶ ಅಲ್ಲ, ಕಾಡುಗೊಲ್ಲರ ಸಮಾವೇಶ ಮಾಡ್ಬೇಕು, ಯಾಕಂದ್ರೆ ಇರೋದೇ ಕಾಡುಗೊಲ್ಲರು ಅನ್ನೋ ತೀರ್ಮಾನಕ್ಕೆ ಅವ್ರು ಬರ್ಬೇಕಾಗಿತ್ತು. ಆದ್ರೆ ಯಾವುದೋ ಒಂದು ವಿಷಯನ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಅದಕ್ಕೆ ಅಡ್ಡಿ ಆತಂಕ ಸೃಷ್ಟಿ ಮಾಡ್ಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಚಿಕ್ಕೋಡಿಯಲ್ಲಿ ಮಾಡ್ತಕ್ಕಂಥದ್ದು. ಹಾಗಾಗಿ ಕಾಡುಗೊಲ್ಲರು ಎಲ್ಲಿದ್ದಾರೆ ಅನ್ನೋ ಅಂತ ಹೇಳಿಕೆನ ಕೊಟ್ಟಂತವ್ರು ಆಲೋಚನೆ ಮಾಡ್ಬೇಕು. ಕಳೆದ 7-8 ವರ್ಷಗಳ ಹಿಂದೆ ಕಾಡುಗೊಲ್ಲರೇ ನನಗೆ ಆಸರೆ ಆಗಿರ್ತಕ್ಕಂಥದ್ದು ವೇದಿಕೆ ಮೇಲೆ ಹೇಳಿದ್ರು. ಕಾಡುಗೊಲ್ಲರ ಪರವಾಗಿ ನಾನು ಹೋರಾಟ ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿದ್ರು. ಹಾಗಾಗಿ ಅದೇ ಮನುಷ್ಯರು ಯೋಚನೆ ಮಾಡ್ಬೇಕು, ಹಿಂದಕ್ಕೆ 8 ವರ್ಷದ ಹಿಂದೆ ನಾನೇನ್ ಹೇಳಿದ್ದೆ ಅನ್ನೋಂಥದ್ದು. ಯಾಕಂದ್ರೆ ನಾಲಿಗೆ ಒಂದೇ ಸರಿ ಇರ್ಬೇಕು, ಎರಡೆರಡು ನಾಲಿಗೆ ಆಗ್ಬಾರ್ದು ಅನ್ನೋಂಥದ್ದು ನಾನು ಅವ್ರ ಹೇಳಿಕೆ ನಾನು ಉಗ್ರವಾಗಿ ಖಂಡಿಸ್ತೇನೆ. ಮತ್ತೆ ಇಲ್ಲಿ ಪಕ್ಷಾತೀತವಾಗಿ ಸಮುದಾಯದ ಪ್ರಮುಖರಾಗಿ ಬಂದಿರುವಂತದ್ದು ಎಲ್ಲರೂ ಕೂಡ. ಹಾಗಾಗಿ ಇಲ್ಲಿ ಕಾಡುಗೊಲ್ಲರ ಜನಾಂಗನೇ ಇರೋಂಥದ್ದು. ಆ ಸಮಾವೇಶಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಅದ್ರ ಜೊತೆ ಜೊತೆಗೆ ಬೆರೆಸುವಂತದ್ದು ಯಾವುದು ಕೂಡ ಬೇಡ ಅನ್ನೋಂಥದ್ದು ನಮ್ಮ ರಾಜ್ಯಾಧ್ಯಕ್ಷ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಹಾಗಾಗಿ ಅದೇ ರೀತಿ ನಮ್ಮ ಕಾಡುಗೊಲ್ಲ ಜನಾಂಗ ನಡ್ಕೊಳ್ಳುತ್ತೆ ಅನ್ನೋಂಥದ್ದನ್ನ ಹೇಳ್ತಾರೆ. ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಅವರು ಅಡ್ಡಿ ಆತಂಕ ಮಾಡ್ಬೇಕು ಅನ್ನೋಂಥದ್ದನ್ನ ಅವರು ಹೈಲೈಟ್ ಮಾಡ್ಬೇಕು ಆ ಕಾರ್ಯಕ್ರಮ ಅನ್ನೋಂಥದ್ದು. 100ಕ್ಕೆ 100 ಭಾಗ ಆ ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ. ಯಾಕೆ ಅಂತಂದ್ರೆ ಯಾರೆಲ್ಲದ ಕಡೆ ಹೋಗಿ ಯಾವ್ದೋ ಸಮಾವೇಶ ಮಾಡಿದ್ರೆ ಹೆಂಗಾಗುತ್ತೆ? ಆಗೋದಿಲ್ಲ. ಹಾಗಾಗಿ ಏನೋ ಒಂದು ನನ್ನ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ನನಗೆ ಗೊತ್ತಿಲ್ಲ,
ಅಸ್ತಿತ್ವಕ್ಕೆ, ಅವರ ಅಸ್ತಿತ್ವಕ್ಕೆ.
ಅವರ ಅಸ್ತಿತ್ವ ಸ್ವಂತಕ್ಕ ಅಸ್ತಿತ್ವಕ್ಕೋಸ್ಕರ ಬಳಸ್ಕೊಂಡಂತದ್ದು ಯಾವುದೇ ಕಾರಣಕ್ಕೂ ಅದರಿಂದ ಯಾವುದೇ ಲಾಭ ಆಗೋದಿಲ್ಲ. ಅದ್ರ ಬಗ್ಗೆ ಅದರಿಂದ ನಮಗೂ ಕೂಡ ಕಾಡುಗೊಲ್ಲರ ಸಂಘಕ್ಕೂ ಕೂಡ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ, ಹಾನಿನೂ ಕೂಡ ಆಗೋದಿಲ್ಲ ಅನ್ನೋಂಥದ್ದು ನಾನು ಹೇಳ್ತೀನಿ. ಕಾಡುಗೊಲ್ಲ ಸಮುದಾಯ ಒಟ್ಟಿಗಿದೆ. ನಾವೇನು ಹೋರಾಟವನ್ನ ಮಾಡ್ತೀವಿ ಒಂದು ವಿಷಯಕ್ಕೆ, ಆ ವಿಷಯಕ್ಕೆ ಹೋರಾಟವನ್ನ ಒಗ್ಗಟ್ಟಿನಿಂದಲೇ ಹೋರಾಟ ಮಾಡ್ತೀವಿ. ಅದಕ್ಕೆ ಅಡ್ಡಿ ಆತಂಕ ಸೃಷ್ಟಿ ಮಾಡಕ್ ಬಂದ್ರೆ ಮುಂದಿನ ದಿನಗಳಲ್ಲಿ ನೀವು ನೇರವಾಗಿ ವಿರೋಧವನ್ನ ಅನುಭವಿಸ್ಬೇಕಾಗುತ್ತೆ ಅನ್ನೋಂಥದ್ದು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಮಾಡಿದ್ರೆ ST ಆಗೋದು ಆಗ್ತಾ ಇಲ್ಲ. ಅವರೆಲ್ಲರಿಗೂ ನಿಮ್ಗೆ ST ಕೊಡಿಸ್ತೀನಿ ಅಂತ ಹೇಳಿ ಅವ್ರನ್ನೂ ಕೂಡ ಎತ್ಕಟ್ಟ ಅಂತ ಆ ಬಡವ್ರ ಮೇಲೆ ಅವ್ರನ್ನ ಬಳಸ್ಕೊಳ ಅಂತ ಬೇಡ. ಪಾಪ ಅವರು ಆರ್ಥಿಕವಾಗಿ ಬಲಿಷ್ಠ ಏನಲ್ಲ, ಆದ್ರೆ ಪಾಪ ಅವ್ರಿಗೆಲ್ಲ ಒಂದ್ ಕಡೆಗೆ ಆಸೆ, ಇವ್ರು ಅಧಿಕಾರದಲ್ಲಿದ್ದಾರೆ, ಕೊಡಿಸ್ತಾರೆ, ಕಾಡುಗೊಲ್ಲರ ಗತಿ ಅವ್ರಿಗೂ ಆಗಬಾರ್ದು ಅಂತ ನಾನು ಈ ಮೂಲಕ ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದ್ದೀನಿ.
ಸರ್, ಎಲ್ಲಿಗೆ ಬಂತು ನಿಮ್ದು ST ಇದು ಪ್ರೊಸೆಸ್ ಎಲ್ಲಿವರೆಗೂ ಆಗಿದೆ?
ಇಲ್ಲಿ ಈಗಿನ ಹೋಗಿದೆ, RJ ಇಲ್ಲಿಂದ ಹೋಗಿದೆ, ಟ್ರೈಬಲ್ ಆಫೀಸ್ ಸರಿಪಡಿಸಿ ಕಳಿಸಿದ್ರು, ಟ್ರೈಬಲ್ ಆಫೀಸ್
ಆಕ್ಷೇಪಣೆಯನ್ನು ಸರಿಪಡಿಸಿ ಸರ್ಕಾರ ಉತ್ತರ ಕಳಿಸಿದೆ.
ಪ್ರಸ್ತಾವನೆ ಕಳಿಸಿದ್ದಾರೆ.
ಸೆಂಟ್ರಲ್.